ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಹಾಯ್, ಹಲೋ, ನಮಸ್ಕಾರ. Welcome back to the ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಸ್ವಾಗತಂ ಸುಸ್ವಾಗತಂ.
ಸ್ನೇಹಿತರೆ, ಒಂದು ಫಂಕ್ಷನ್ ಇತ್ತು ಮದುವೆಯಲ್ಲಿ, ಹೋಗ್ಬಿಟ್ಟು ಬಂದೆ. ನನ್ನ ಮಗಳು ನೋಡಿ ಇಲ್ಲಿ ಸ್ನಾನ ಮಾಡ್ಕೊಂಡು ಏನೋ ಆಟ ಆಡ್ತಾ ಕೂತವಳು ಇಲ್ಲಿ. ಏನು ಆಟ ಆಡ್ತಿದ್ದೆ ಮಗಳೇ? ಏನೋ ಸುಮ್ಮನೆ ಆಟ ಆಡ್ತಾವಳಂತೆ.
ಐರನ್ ಮಾಡ್ತಾ ಇದ್ದೆ.
ಏನೋ ಮಾಡ್ತಾ ಇದ್ದಾರಂತೆ. ಆಚೆ ಕಡೆ ಬರ್ತೈತೆ. ನಮ್ಮನೆ ಹಸು ನೋಡಿ, ನಮ್ಮನೆ ನೋಡ್ತಾ ಐತೆ. ಹ್ಞೂ ಏನಂತೆ? ಯಾರು? ಯಾಕೆ? ಏನೇನು ಹಾಕೊಂಡಿದ್ರೆ ಇದಕ್ಕೆ?
ಮತ್ತೆ ಜೀರಿಗೆ ಬೆಳ್ಳುಳ್ಳಿ,
ಹಾಂ, ಜೀರಿಗೆ ಬೆಳ್ಳುಳ್ಳಿ,
ಉಪ್ಪು.
ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು.
ಉಪ್ಪು,
ಎಂತ ಕಲಿದು
ಇದು ಇದೆ ಅಂತ ಕಾಳು ಗೊತ್ತಿಲ್ಲ.
ಗೊತ್ತಿಲ್ಲ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು ನಿನ್ಗೆ? ಯಾಕೆ ಆಮೇಲೆ ಯಾವ ಇವು ಇವೆಲ್ಲ ಇದನ್ನ?
ಅದ್ರ ಮುಚ್ಚಳ ಬೇಕಂತೆ ಕೊಡು. ನಮ್ಮ ಅತ್ತೆ ಶ್ರೀರವರು ಅವ್ರ ಅಳಿಮಯ್ಯ ಬಂದವ್ರೆ ಅಂತ ಅಂದ್ಬಿಟ್ಟು vade ಮಾಡ್ತಾವ್ರೆ ಅಲ್ವೇನಮ್ಮ? ಹಾ, ಅಲ್ವೇನಮ್ಮ? ನಮಗಾರು ಒಂದ್ ದಿವಸನೂ ಮಾಡ್ಕೊಡಕ್ಲ.
ಎಲ್ಲರಿಗೂ ಮಾಡ್ಕೊಡ್ತೀನಿ, ಕೂತ್ಕೊಳ್ಳಿ ನಿಮಿಷ.
ಹಾಂ, ನಾವು
ಚೆನ್ನಾಗಿ ಹೇಳಿದ್ರಿ.
ಅಂತ ಮಾಡ್ಕೊಡ್ತಾರೆ.
ಕೂತ್ಬಿಡು, ಎಲ್ಲರಿಗೂ ಮಾಡ್ಬಿಟ್ಟು ಇಟ್ಕೊತೀನಿ ನಾನು.
ಹ್ಞೂ, ಮಾಡ್ಕೊಡ್ಬೇಕು ಮತ್ತೆ, ನಮ್ಮ ಅತ್ತೆ ಅಲ್ವಾ ನೀವು? ಭಾಳ ಕಷ್ಟಪಟ್ಟಿದ್ದೆ ಬಿಡವ ಇದು ನೆನ್ಸಕ್ಕೆ, ಇವಳೇ ನೆನ್ಸಿರೋದಂತೆ. ನಾನು ಇಲ್ಲಿ ಈರುಳ್ಳಿ ಎತ್ತಾ ಇದ್ದೀನಿ. ನಮ್ಮ ಅತ್ತೆ ಶ್ರೀರವರು ನುಗ್ಗೆಕಾಯಿ ಸೊಪ್ಪನ್ನ ಬೇರೆ ಕಿತ್ಕೊಬಂದವ್ರೆ.
ಟೈಟಲ್. ನಾನೇ ಈರುಳ್ಳಿ ಹೆಚ್ಚಿರೋದು, ನಾನೇ ಈರುಳ್ಳಿ ಹೆಚ್ಚಿರೋದು.
ಹೆಂಗೆ ಹೆಂಗವ್ರೆ ಜನಗಳು. ಆ
ಎಷ್ಟು ಚಿಕ್ಕದಾಗಿ ಹೆಚ್ಚಿದ್ದೀನಿ ನೋಡಿ.
ನೋಡಿ, ನಮಗಾದ್ರೂ ಒಂದು ದಿವಸ ವಡೆನೂ ಮಾಡ್ಕೊಡಕ್ಕಿಲ್ಲ, ಪಾಯಸನೂ ಮಾಡ್ಕೊಡಕ್ಕಿಲ್ಲ.
ಮಾಡ್ತಾ ಕೂತ್ಕೊತೀನಿ. vade ಪಾಯಸ ಇವತ್ತೆಂತ ಇದು vade ತಾನೇ ಇದು.
ಅದು ಹಳಿ ಮೈಯ ಬಂದವ್ರೆ ಅಂತ ಮಾಡ್ತಾ ಇರೋದು. ಏ ನಮಗೋಸ್ಕರ ಏನು ಮಾಡ್ತಾ ಇದ್ರ? ಸ್ನೇಹಿತರೆ, ಏನು ಗೊತ್ತಾ, ನಾನು ಅವಾಗವಾಗ ಸುಮ್ಮನೆ ನಮ್ಮ ಅಮ್ಮನ ಹಿಂಗೆ ಗೋಳಿಕೊಳ್ತಾ ಇರ್ತೀನಿ. ಪಾಪ ನಾನು ಏನು ಹೇಳಿದ್ರು ಅದನ್ನೇನು ಪಾಪ ಸೀರಿಯಸ್ಸಾಗಿ ತಗೊಳಕ್ಕೆ ಹೋಗಲ್ಲ. ಸುಮ್ಮನೆ ನಗಾಡ್ಕೊಂಡು ಅವ್ರು ಏನಾದ್ರು ಒಂದು ಕೌಂಟ್ರ್ ಕೊಟ್ಟು ಸುಮ್ಮನೆ ಆಯ್ತಾರೆ. ಇವತ್ತು ನಮ್ಮ ವಸಂತಣ್ಣವ್ರು ಬಂದಿದ್ರು ಅಂತ ಹೇಳ್ಬಿಟ್ಟು vade ಮಾಡ್ತಾಯಿದ್ರು.
ಹಾಂ,
ಸಾಕ
ಅಲ್ಲ ಒಂದು ಹ್ಞೂ ಅದು ಎಲ್ಲಿ ಕೇಳು.
ಅದೆಲ್ಲಿ ಹೇಳು?
ಎಲ್ಲಿತ್ತು ಅಂದ್ರೆ ನಾವು ಬುಕ್ ಇಡ್ತೀವಲ್ಲ ಅಲ್ಲಿತ್ತು.
ಹ್ಞೂ
ಹ್ಞೂ ಸರಿ, ಸಾಕು ಹಾಕ್ಲ ಒಂಚೂರು.
ಒಂದು ಒಂದೆರಡು ಬೇಯಿಸ್ಬಿಟ್ಟು ಆಮೇಲೆ ಹಾಕೋಣಲ್ವ? ಹಾಂ, ಇಷ್ಟೇ vade?
ಇಷ್ಟೇ ನಾನೇ ಹೇಳ್ಕೊಡ್ತಿದ್ದೆ ನಿಮಗೆ, ನೋಡ್ಕೊಳ್ಳಿ.
ಅದೇ ಎಣ್ಣೆ ಕಾದಿಲ್ಲ ತೆಗಿಯಣೆ. ಹಿಂಗೇನಮ್ಮ vade ಮಾಡೋದು?
ಈಗ ಒಂದು ನಾಲ್ಕು ಬೇಯಿಸ್ಲಾ?
ಹಾಂ, ನಾಲ್ಕು ಬೇಯಿಸಿ, ನಾಲ್ಕು ಬೇಯಿಸಿ ನೋಡೋಣ.
ಒಂಚೂರು ಉಪ್ಪು ಹಾಕ್ಲಾ ಇದ್ರದ್ದು?
ಸುಮ್ಮನೆ ಯಾಕಮೇಲೆ ನಾಲ್ಕು ಬೇಡ, ಎರಡೇ ಎರಡು ಬೇಯಿಸಿ.
ಒಂದು.
ಹಾಂ ನೋಡು, ಕರೆಕ್ಟಾಗಿ ನಾನು ಏನೇನು ಹೇಳ್ಕೊಟ್ಟೆ ಹಂಗೆ ಮಾಡೋರು ನಮ್ಮಮ್ಮ.
ಅಯ್ಯೋ,
ಅಲ್ವೇನಮ್ಮ?
ಹ್ಞೂ
ನಾನು ಏನೇನು ಹೇಳ್ದೆ ಅಷ್ಟೇ ತಾನೇ ಹಾಕಿರೋದು ನೀವು. ನಮ್ಮನೆ ಚೈಲ್ಡ್ ಬಿಟ್ಟೈತೆ ಅದ್ರೊಳಗಡೆಗೆ ಬೇಡ ಅಂದ್ರು, ಎಣ್ಣೆ ಕಾದಿಲ್ಲ.
ರೆಸ್ಪೆಕ್ಟ್ ಇಲ್ಲ.
ಹಾಕ್ಲಾ?
ಕೈದೈತಾ?
vade ಮಾಡೋರು ಇವರೊಬ್ಬರು, ನೋಡೋರು ನಾವು ಮೂರು ಜನ ನಿಂತಿದ್ದೀವಿ ನೋಡಿ.
ನಾನು ಬಿಟ್ಟಿದ್ದೀನಿ, ನಾನು ಒಂದು vade ಬಿಟ್ಟಿದ್ದೀನಿ. ನೀವು ಬಿಟ್ಟಿದ್ದೀರಾ ಒಂದಾರು?
ನಮ್ಮ ಅಪ್ಪಾಜಿ ಆಗೊಂದ್ಸತಿ ಹೇಳಿತ್ತು, ಮೂರು ಜನಕ್ಕೆ ಅಡುಗೆ ಮಾಡೋಕೆ ಆರು ಜನ ಕೂತಿದ್ರಲ್ಲ ಇಲ್ಲಿ ಅಂತ. ಹಾಂ, ಯಾವಾಗ ಗೊತ್ತಾ? ಯಾವಾಗಲಮ್ಮ
ಅದೇನಪ್ಪ
ಮಕ್ಕಿಗೆ ಅದೇ ನಾಟಿ ಟೈಮಲ್ಲಿ ಬಂತು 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 ಬಂತು.
ಬಂತು ಬಂತು ಕರ ಬಂತು.
ಚೆನ್ನಾಗಿ ಉಟ್ಕೊಂಡಿನ.
ಅದಕ್ಕೆ
ವಿಡಿಯೋದಲ್ಲಿ ಐತೆ ಬಾ, ಪ್ರೂಫ್ ತೋರಿಸ್ತೀನಿ ನಾನು.
ಸಾಕನಮ್ಮ, ನೋಡ್ಬಿಟ್ಟು ಹಾಕಣ.
ಎರಡು ಸಾಕು ಅಂದ್ರೆ
vade ಕಡಿಮೆ ಇರಬೇಕಾದ್ರೆ ಸುಮ್ಮನೆ ವೇಸ್ಟ್ ಮಾಡಬೇಡಿ. ನಮ್ಮಮ್ಮ ದುಂದು ವೆಚ್ಚ ಮಾಡ್ತಾವ್ರೆ vade ಎಲ್ಲ, ನಾವು ಬೇಸಿ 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 ಹಾಕ್ಬೇಡಿ ಕಣಮ್ಮ, ನೋಡೋಣ ಕಣಮ್ಮ.
ಅಯ್ಯೋ ತಿಂತವು ಮಕ್ಕಳು ಸುಮ್ಮನೆ ಒಂಚೂರು ತರಕಾರಿ.
ಮಕ್ಳಿಗೆ ಹಂಗೆ ರೆಸ್ಪೆಕ್ಟ್ ಇಲ್ಲ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಏನು ಎಣ್ಣೆ ಕುಡಿತೈತೆ ದಗ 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 ದಗ.
ಈ ಕಡೆ ಬಂದ
ಹೋಗಿ ಸ್ನಾನ ಮಾಡ್ಕೊಬರೋಣ.
ಸ್ಟ್ರಾ ಹಾಕೊಂಡು ಕುಡಿ.
ಏನಂತ
ಟರ್ನಿಂಗು ಟ್ರೈನಿಂಗ್ ಬಂತು.
ಟ್ರೈನಿಂಗ್ ಅನ್ನಕ್ಕೆ ಬರ್ದೇನೆ ಟರ್ನಿಂಗ್ ಅನ್ನೋರ ನಿಮ್ಮ ಮಾವ?
ಹ್ಞೂ ಅವ್ರು ಟರ್ನಿಂಗ್ ಈಗ
ಹ್ಞೂ
ಎಣ್ಣೆ ಕಾಯ್ದಿಲ್ಲ.
ನಾನು ಹೇಳ್ದೆ ನಿಮ್ದು ಎಡದೆ ಕೈ ಹಿಂಗೆ ಗೆಜ್ಜಿದಿದ್ರೆ ಹಿಂಗೆ ಗೊತ್ತಾಗೋದು ಕಾಯ್ದೈತೆ ಬಿಸಿ ಐತೆ ಇಲ್ವಾ ಅಂತ.
ನಾನು
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ನಮ್ಮಮ್ಮ ಮಾಡಿರೋ vade ಒಡ್ಕೊಬಿಟ್ಟೈತೆ ಯಾಕೋ. ಯಾಕೆ ಹೊಡ್ದಾಕುದ್ರಿ? ಹಾಂ, ಮಾತೇ ಆಡಕ್ಕಿಲ್ಲ. ನಾನೊಬ್ಬಳೇ ಮಾತಾಡ್ಕೋಬೇಕು ನಮ್ಮ ಮನೇಲಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಮಾತಾಡ್ತೇನೆ ಅಲ್ಲ, ನಮ್ಮನ್ನ ಮಾತಾಡ್ಸಲ್ಲ.
ಹುಚ್ಚು ಸೇರಿಸಿರೋ ಅವ್ರ ಜೊತೆಗೆ.
ನಾನು ನಮ್ಮ ಮಾವ ನನ್ನ ಮಗ ಮೂರೇ ಜನ ಬಾಯ್ ಬಿಡ್ಕೋಬೇಕು.
ಹ್ಞೂ.
ಇಲ್ಲಿ ಮೂರು ಜನ ಅವರೇ ಮನೇಲಿ ಅವರ ಇಲ್ವೋ ಅನ್ನೋದೇ ಗೊತ್ತಾಗಲ್ಲ.
ನಾನು
ನೀನೇನು ಮಾತಾಡ್ತೀಯ?
ಬರ್ಬ
ನಾವು ಮೂರು ಜನ ಇದ್ರೆ ಮನೆಗೊಂದು ಕಳೆ, ಇಲ್ಲಾಂದ್ರೆ ಮನೆ ತುಂಬ ಬರೀ ಕೊಳೆ.
ಮೂರು ಕಾಸಿಗೆ ಪ್ರಯೋಜನ.
ಅಪ್ಪಾಜಿಗೆ ತೋರಿಸ್ತೀನಿ ರೀ.
ಯಾವ ಇವು ಇವೆಲ್ಲ? It is not make no sense.
ನೀರು ಅಪ್ಪಾಜಿ, ನಾನು ನೀವು ಮೂರು ಕಾಸಿಗೆ ಪ್ರಯೋಜನ ಅಂತ
ಹೇಳು, ಏನು ಹೇಳ್ಕತ್ತ.
ಅಲ್ಲಿ ಹೊಡ್ಕಂಡಿ
ಏನನ್ ಬರ ಹಂಗಂದ್ರೆ. ಹ್ಞೂ, ಇವಳು ಅಂದಿರ್ತಾಳೆ ಬಿಡು, ಇವಳು ಏಮ ಅವಳಲ್ಲಿ ಇವಳು ಅಂದಿರ್ತಾಳೆ ಅಂತಾರೆ.
ಇವಳು ಅಂದಲ್ಲ, ಏನು ಮಾಡ್ತಾಳೆ ಈಗ ಅಂತಾರೆ.
ಹಾಂ, ಎಲ್ಲ ಸವಾಸ್ ದೋಸ ಅಲ್ಲಿ ಹೋಗಿ ನೋಡ್ಕೊಂಡು ಕಲ್ತ್ಕೊಂಡ್ ಬಂದ್ಬಿಡ್ತಾಳೆ.
ಹ್ಞೂ. ಕಲ್ತ್ಬಿಟ್ಲು ಈಗ ಅಂತಾರೆ.
ನಂಗೆ ಗೊತ್ತು, ಹಿಂಗಿರ್ಲಿಲ್ಲ ಮೊದಲು, ಈಗ ಬಹಳ ಆಡ್ತಾವಳೆ ಅಂತ.
ಹ್ಞೂ. ನನಗೆ ಯಾವಾಗ ಮಾವನ ಅಂದಿರ್ತಾನೆ,
ಏನಂತಂದಿದ್ರು?
ಇವ್ರು ಗಿರಿಜನ ಜೊತೆ ಕಲ್ತ್ಕೊತಾವಲ್ಲ ಈಗ ಅಂತ.
ನನ್ನ ಸೊಸೆಗೆ ತುಂಬ ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ. ಅಪರೂಪಕ್ಕೆ ಹರಡಿರೋದೆಲ್ಲ ಕ್ಲೀನ್ ಮಾಡ್ತಾವಳೆ.
ಸಖತ್ತಾಗೈತೆ, ಚಳಿಗೂ ಆಗುತ್ತದೆ.
ಹ್ಞೂ, ಚಳಿಗೂ ಅದಕ್ಕೂ ಸಖತ್ತಾಗೈತಂತೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಪಾಪ ಇವ್ರುಗಳು ತಾನೇ ಏನು ಮಾಡ್ತಾರೆ, ಇವ್ರುಗಳಿಗೂ ಟೈಮ್ ಪಾಸ್ ಆಗಬೇಕಲ್ವ. ನಮಗೆ ಆದರೆ ಮಕ್ಕಳು ಇರ್ತಾರೆ ಮತ್ತು ಕೆಲಸಗಳಿರುತ್ತೆ, ಹೆಂಗೋ ಟೈಮ್ ಪಾಸ್ ಆಗೋಗುತ್ತೆ. ಹಾಗಾಗಿ ಇವ್ರುಗಳು ಮತ್ತೆ ಕಾರ್ಡ್ಸ್ನ ಆಡ್ತಾಯಿದ್ರು. ಅದಾದಮೇಲೆ ಇವ್ರುಗಳಿಗೆಲ್ಲ ಒಂದು ಸ್ವಲ್ಪ vade ಟೇಸ್ಟ್ ಸರಿಯಾಗಿದೆ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟಿಗೆ ಹಾಕೊಬಂದು ಕೊಟ್ಟೆ. ನೋಡಿ ಏನಾದರೂ ಬೇಕಾ, ಉಪ್ಪು ಬೇಕಾ, ಖಾರ ಬೇಕಾ ಅಂತ. ಇಲ್ಲ ಎಲ್ಲ ಸರಿಯಾಗೈತೆ ಅಂತಂದರು. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿ ಟೀ ಇಡೋಣ ಅಂತ ಹೇಳ್ಬಿಟ್ಟು ಹೋದೆ.
ಡಗ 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 ಡಗಡ ಹೆಂಗೆ ಕುದೀತೈತೆ ನೋಡಿ. ನಾನು ಎಣ್ಣೆ ಹಾಕಿರೋದಕ್ಕೆ vade ಇಷ್ಟೊಂದು ಚೆನ್ನಾಗಾಗಿರೋದು ಅಲ್ವಾ?
ಹ್ಞೂ.
ಈ ಕಡೆ ಟೀ ಇಟ್ಟಿದ್ದೀವಿ. ತಿಂಡಿ ಏನು ಮೇಡಮ್ ಸಾಯಂಕಾಲಕ್ಕೆ?
ಏನಾದ್ರು ಮಾಡಕ, ನಾನು ಅನ್ನ ಸಾರು ಮಾಡಿದ್ರೆ ಊಟ ಮಾಡ್ತೀನಿ.
ಮೀ ಆಲ್ಸೋ ಈಟಿಂಗ್ ಅನ್ನ ಸಾಂಬಾರು. ಓಕೆ. ಹಾಂ, ನಿಮ್ಮ ಹಸಿ ಬೆಂಡಿಗೆ
ಸಾರು ಸಾಕು.
ನಮ್ಮ ಯಜಮಾನ್ರಿಗೆ ಏನು ಅನ್ನ ಇರ್ತದೆ, ಎರಡು ಚಿತ್ರ ಎರಡು ಈರುಳ್ಳಿ ಉದುರಿಸ್ತಾರೆ, ಒಂದು ಮೆಣಸಿನ್ಕಾಯಿ ಹಾಕ್ತಾರೆ. ಮೆಣಸಿನ್ಕಾಯಿ ಹಾಕಕ್ಲ. ನಾಲ್ಕು ಕಡಲೆಬೇಳೆ, ನಾಲ್ಕು ಉದ್ದಿನಬೇಳೆ, ನಾಲ್ಕು ನೆಲಗಡಲೆ ಬೀಜ, ಇನ್ನೊಂದು ಚೂರು ಬೇಕು ಸಾಕ
ಸಾಕಂತಲ್ಲ. ಬೆಂದವೆ. ಹ್ಞೂ.
ಹಾಕೊಂಡು ಚಿತ್ರಾನ್ನ ಮಾಡ್ಕೋತಾರೆ. ನಿಮ್ಮ ಯಜಮಾನ್ರಿಗೆ ಏನು ಮಾಡ್ತೀರ? ನಾನು ನೀನೇನು ತಿಂತೀಯ?
ನಂಗೆ
ಏಯ್ ಏಯ್ ಸುಮ್ಮನಿರೇ ನಾನವೇ ಬಿಸಿ ಐತೆ ಎಲ್ಲ ಕೈಗೆ.
ಪ್ಲೇಟ್ಗೆ ಹಾಕೊಳವ.
ಸ್ನೇಹಿತರೆ, ನನ್ನ ಹಳೆ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ ಮಧುಬನದ ಸೊಪ್ಪು ಅಂತ ಹೇಳ್ಬಿಟ್ಟು, ಅದರ ರಸನ ನಮ್ಮ ಚಿಕ್ಕತ್ತೆ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ತೋರಿಸಿದೆ, ಅದರಲ್ಲಿ ಪಾಯಸ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ, ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದೇ ಒಂದು ಮಧುಬನದ ಸೊಪ್ಪು. ಇದಕ್ಕೆ ಕೆಲವೊಂದು ಕಡೆ ಆಟಿ ಸೊಪ್ಪು ಅಂತಲೂ ಸಹ ಹೇಳ್ತಾರೆ.
ಈಗ ಈ ಒಂದು ಸೊಪ್ಪಲ್ಲಿ ಪಾಯಸನ ನಮ್ಮಮ್ಮನ ಕೈಲಿ ಇವತ್ತು ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ.
ಸ್ನೇಹಿತರೆ, ಈ ಒಂದು ಸೊಪ್ಪನ್ನ ಹಚ್ಚುವಂಥ ಅವಶ್ಯಕತೆ ಇರೋದಿಲ್ಲ. ಈ ಸೊಪ್ಪು ಏನು ಇದೆ ಇದನ್ನೇ ಒಂದು ಸತಿ ನೀಟಾಗಿ ತೊಳ್ಕೊಂಡು ಕುಕ್ಕರಿಗೆ ಹಾಕಿ ಅದಕ್ಕೆ ನೀರನ್ನು ಹಾಕಿ ಕುಕ್ಕರ್ ಮುಚ್ಚಳನ ಹಾಕಿ ಒಂದು ವಿಷಲ್ ಹೊಡ್ಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಅಂದರೆ ತುಂಬ ಕಲರು ಚೇಂಜ್ ಆಗಿರುತ್ತೆ. ನಿಮಗೆ ತೋರಿಸ್ತೀನಿ ಮುಂದೆ ನೋಡಿ. ನಾನು ನಮ್ಮ ಅಮ್ಮನ ಕೈಲಿ ಮಾಡ್ಸೋಣ ಅಂತ ಅಂದ್ಕೊಂಡೆ, ನೋಡಿದ್ರೆ ನಮ್ಮ ಅಮ್ಮ ನನ್ನ ಕೈಲೇ ಮಾಡಿಸ್ತವ್ರೆ. ಅವ್ರು ಯಾಕೋ ಮಂಡಿ ನೋವು ನಂಗೆ ಜಾಸ್ತಿ ಆಯಿತು ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾನೇ ಇವಾಗ ಸದ್ಯಕ್ಕೆ ಅವ್ರ ಜೊತೆ ಕೇಳ್ಕೊಂಡು ಕೇಳ್ಕೊಂಡು ಮಾಡ್ತಾಯಿದ್ದೀನಿ. ಈ ಸೊಪ್ಪು ನೋಡಿ, ನಾನು ಮೊದಲೇ ಹೇಳಿದ ರೀತಿ ಪರ್ಪಲ್ ಕಲರ್ ಬಂದ್ಬಿಟ್ಟಿದೆ. ನನ್ನ ಮಗ ಇದಕ್ಕೊಂದು ಹೆಸರಿಟ್ಟಿದ್ದಾನೆ, ಪರ್ಪಲ್ ಪಾಯಸ ಅಂತ ಅಂದ್ಬಿಟ್ಟು. ಇದನ್ನು ಈ ಸೊಪ್ಪನ್ನು ಇವಾಗ ತಗೊಂಡು ತೆಗ್ದು ಹಾಕ್ತೀವಿ. ಹಾಗೆ ರಸನ ಮಾತ್ರ ಇದರಲ್ಲಿ ತಗೊಳ್ತೀವಿ. ಅದಾದಮೇಲೆ ಒಂದು ಕಪ್ಪಿನಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಉಂಡೆ ಬೆಲ್ಲ ಬರುತ್ತಲ್ಲ, ಅದನ್ನು ದಪ್ಪ ದಪ್ಪಗೆ ಗೆಜ್ಜೆ ಇಟ್ಕೊಂಡಿದ್ದೀನಿ. ಈಗ ಈ ಒಂದು ಕುಕ್ಕರ್ ಒಳಗಡೆ ರಸ ಏನಿತ್ತು ಆ ಒಂದು ರಸದೊಳಗಡೆ ಈ ಒಂದು ಬೆಲ್ಲನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಅದಕ್ಕೆ ಬೇಕಾಗಿರುವಷ್ಟು ಅಕ್ಕಿಯನ್ನು ನೀಟಾಗಿ ತೊಳೆದು ಅದಾದಮೇಲೆ ಆ ಒಂದು ರಸದ ಒಳಗಡೆ ಹಾಕಿ ಒಂದು ವಿಷಲ್ ಹೊಡ್ಸೋದು ಸಾಕಾಗುತ್ತೆ. ಒಂದು ಎರಡು ವಿಷಲ್ ಹೊಡ್ಸಿದ್ರೆ ಈ ರೀತಿ ರೆಡಿಯಾಗುತ್ತೆ. ವಿಷಲ್ ಆರಾದಮೇಲೆ ಅದಕ್ಕೆ ಒಂದು ಲೋಟದಷ್ಟು ಹಾಲನ್ನು ಹಾಕ್ತು. ಅದಾದಮೇಲೆ ಒಂದು ಐದರಿಂದ ಆರು ಸ್ಪೂನಿನಷ್ಟು ತುಪ್ಪವನ್ನು ಹಾಕ್ತು. ಯಾಕಂತಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಆ ಒಂದು ಕಾರಣಕ್ಕೋಸ್ಕರ. ಅದಾದಮೇಲೆ ಒಂದು ಚಿಟಿಕೆಯಷ್ಟು ಏಲಕ್ಕಿ ಪುಡಿಯನ್ನು ಸಹ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಈ ಒಂದು ಮಧುಬನದ ಸೊಪ್ಪಿನ ಒಂದು ಪಾಯಸ ರೆಡಿಯಾಗುತ್ತೆ.
ಇನ್ನೊಂಚೂರು ಹಾಲು ಹಾಕ್ಬೇಕಿತ್ತ? ಅವತ್ತಿನ್ನೂ ಸ್ವಲ್ಪ ತೆಳ್ಳಗಿತ್ತಲ್ವಾ?
ಅದಾದಮೇಲೆ ನಮ್ಮ ವಸಂತಣ್ಣವರ ಫ್ರೆಂಡ್ ಮನೆಯಿಂದ ಅವರು ಮರಗೆಣಸನ್ನು ತಂದಿದ್ದರು. ಇದನ್ನು ಸಹ ನೀಟಾಗಿ ಸಿಪ್ಪೆಯನ್ನು ಬಿಡಿಸಿ ಚೆನ್ನಾಗಿ ತೊಳೆದು ಇದನ್ನು ಬೇಯಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟು.
ಇಲ್ಲಿ ಪರ್ಪಲ್ ಪಾಯಸ ರೆಡಿಯಾಗಿದೆ, ತಗೊಳ್ಳಿ. ನೀವೇನು ಪರ್ಪಲ್ ಪಾಯಸ ನಿಮ್ಮೊಬ್ಬರಿಗೆ ಮಾಡಕ್ಕೆ ಬರೋದಾ? ನಮಗೂ ಬರುತ್ತೆ. ಹಾಂ, ಪರ್ಪಲ್ ಪಾಯಸ.
ಮರಗೆಣಸು ಬೇಯೋಷ್ಟೊತ್ತಿಗೆ ನಾವು ಈ ಒಂದು ಮಧುಬನದ ಸೊಪ್ಪಿನ ಪಾಯಸನ ಬ್ಯಾಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮಕ್ಕಳಿಗೆಲ್ಲ ಹಾಕ್ಕೊಟ್ಟಿದ್ದೆ. ನಾನು ಸಹ ಅವ್ರ ಜೊತೆನೇ ಕೂತ್ಕೊಂಡು ತಿನ್ನೋಣ ಅಂತ ಹೋದೆ. ನನ್ನ ಮಗಳು ಚೆನ್ನಾಗೈತೆ ಅಂದ್ಲು. ನನ್ನ ಮಗಂಗಂತೂ ಪರ್ಪಲ್ ಪಾಯಸ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವನಂತೂ ತುಂಬ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ತುಂಬ ಇಷ್ಟಪಟ್ಟು ತಿಂತಾಯಿದ್ದ. ಅವನಿಗೆ ಅದ್ರ ಫ್ಲೇವರೇ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅಮ್ಮ ಚೂಪಡಾಗೈತೆ ಕಣಮ್ಮ, ಅಮ್ಮ ಚೂಪಡಾಗೈತೆ ಅಂತ ಅಂತ ಅಂತಿದ್ದ. ಸರಿ ಅಂತ ಹೇಳ್ಬಿಟ್ಟು ನನ್ನ ಮಗಳು, ಅಮ್ಮ ಇಲ್ಲೇ ಕೂತ್ಕೊಳ್ಳಿ ಸ್ವಲ್ಪ ಹೊತ್ತು ಟಿ ವಿ ನೋಡ್ಕೊಂಡು ಆಮೇಲೆ ಹೋಗಿ ಅಡುಗೆ ಮಾಡಿವ್ರಂತೆ ಅಂತ ಅಂದ್ಲು. ಸರಿ ಅಂತ ಹೇಳ್ಬಿಟ್ಟು ಅವಳ ಜೊತೆನೇ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡಿಕೊಂಡು ಎಲ್ಲರೂ ಪಾಯಸನ ತಿಂದು ಅದಾದಮೇಲೆ ಮರಗೆಣಸನ್ನು ಬೆಂದಿತ್ತಲ್ವ, ಆ ಒಂದು ಮರಗೆಣಸನ್ನು ಒಗ್ಗರಣೆಗೆ ಹಾಕಿ ಆಮೇಲೆ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ. ಅದನ್ನೆಲ್ಲ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ನಾವಂತೂ ಪಚ್ಕೊಂಡು ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಗೊತ್ತಲ್ವ, ಒಂದು ಲೈಕ್ ಮಾಡಿ, ಹಾಗೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.